Hi hello welcome to my channel friends. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಳ್ತಾ ಇವತ್ತಿನ ವ್ಲಾಗ್ನೂ ಕೂಡ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ನಾನ್ ವೆಜ್ ತೊಗೊಬಂದಿದ್ರು, ಸ್ವಲ್ಪ ಸಾಂಬಾರನ್ನೇ ಮಾಡಿಕೊಂಡು ಅದ್ರ ಜೊತೆ ಕಬಾಬ್ನು ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಅದಕ್ಕೂ ರೆಡಿ ಮಾಡ್ಕೋತಾ ಇದ್ದೀನಿ. ಇನ್ನು ನನ್ನ ಮಗ ಅವ್ನು ನಾನ್ ವೆಜ್ ಎಲ್ಲ ತಿನ್ನೋದಕ್ಕೆ ಇಷ್ಟಪಡೋದಿಲ್ಲ, ಅವನಿಗೆ ಅಂದ್ಬಿಟ್ಟು ಸ್ವಲ್ಪ ಬೇಬಿ ಕಾರ್ನು ತರಿಸಿದ್ದೆ, ಅದನ್ನು ಫ್ರೈ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಅದನ್ನು ಕೂಡ ಎಲ್ಲನೂ ಪ್ರಿಪೇರ್ ಮಾಡ್ಕೋತಾ ಇದ್ದೀನಿ.
ಇವತ್ತಿನ ವ್ಲಾಗಲ್ಲಿ ಲೈಫಲ್ಲಿ ತುಂಬ ಹ್ಯಾಪಿಯಾಗಿರಬೇಕು, ತುಂಬ ನೆಮ್ಮದಿಯಾಗಿರಬೇಕು, ಖುಷಿಯಾಗಿರಬೇಕು ಅಂತ ಅಂದರೆ ಈ ರೀತಿಯ ಮೂರು ಅಭ್ಯಾಸಗಳನ್ನ ನಮ್ಮಲ್ಲಿ ನಾವು ಆ್ಯಡ್ ಮಾಡ್ಕೊಳ್ಳೋದ್ರಿಂದ, ನಮ್ಮ ಲೈಫಲ್ಲಿ ನಾವು ಅದನ್ನು ಅಳವಡಿಸ್ಕೊಳ್ಳೋದ್ರಿಂದ ತುಂಬಾ ಬೆನಿಫಿಟ್ ಅನ್ನೋದು ಜಾಸ್ತಿನೇ ಇದೆ. ಈ ರೀತಿಯ ಅಭ್ಯಾಸಗಳಿಂದ ಒಂದಿಷ್ಟು ಬದಲಾವಣೆಯಂತೂ ಆಗೇ ಆಗುತ್ತೆ ಅಲ್ವಾ? ಆ ಬದಲಾವಣೆಗಳನ್ನ ಮಾಡ್ಕೋತಾ ಹೋದಂಗೆ ಲೈಫು ಸ್ವಲ್ಪ ಈಸಿ ಆಗುತ್ತೆ, ಲೈಫ್ನ ಲೀಡ್ ಮಾಡೋದಕ್ಕೂ ಕೂಡ ಆರಾಮ್ ಅನಿಸುತ್ತೆ. ಏನೇ ಪ್ರಾಬ್ಲಮ್ ಬಂದರೂ ಕೂಡ, ಏನೇ ಕಷ್ಟ ಬಂದರೂ ಕೂಡ ಈ ರೀತಿಯ ಮೂರು ಅಭ್ಯಾಸಗಳು ತುಂಬ ಹೆಲ್ಪ್ ಆಗುತ್ತೆ ಅಂತಲೇ ಹೇಳ್ಬೋದು. ಒಳ್ಳೆಯ ಅಭ್ಯಾಸಗಳಿಂದ ಒಳ್ಳೆಯದೇ ಆಗುತ್ತೆ ಅಲ್ವಾ?
ಅದರಲ್ಲಿ ಫಸ್ಟು ಏನು ಅಂತ ಅಂದರೆ ಇಗ್ನೋರ್ ಮಾಡಿ ಮುಂದೆ ಹೋಗುವಂಥ ಅಭ್ಯಾಸಗಳನ್ನ ಬೆಳೆಸ್ಕೋಬೇಕು. ಇಗ್ನೋರೆನ್ಸ್ ತುಂಬ ಸಿಂಪಲ್ ಅಂತ ಅನಿಸ್ಬೋದು, ಆದರೆ ನಾವು ಯಾವಾಗ ಒಂದು ಬೇಡದೇ ಇರುವ ವಿಚಾರಗಳನ್ನು ನಾವು ಇಗ್ನೋರ್ ಮಾಡಿ ಮುಂದೆ ಹೋಗ್ತೀವಿ, ಒಂದು ಡಿಲೀಟ್ ಮಾಡಿ ಒಂದು ಬಿಟ್ಟು ಮುಂದೆ ಹೋಗ್ತೀವಿ, ನಮ್ಮ ಯೋಚನೆನೂ ಕೂಡ ಕಮ್ಮಿ ಆಗ್ತಾ ಬರುತ್ತೆ. ಇವಾಗ ಏನೋ ಒಂದು ಇಷ್ಟ ಇಲ್ಲ ವಿಚಾರ, ಅದ್ರ ಬಗ್ಗೆ ಅತಿ ಹೆಚ್ಚು ಯೋಚನೆ ಮಾಡ್ತೀವಿ ಅಂದಾಗ ಇನ್ನೂ ಜಾಸ್ತಿ ಯೋಚನೆ ಮಾಡಿ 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 ತುಂಬ ವೀಕ್ ಆಗಲಿಕ್ಕೆ ಸ್ಟಾರ್ಟ್ ಆಗ್ತೀವಿ ಅಲ್ವಾ? ನಾವು ಯಾವುದೇ ಒಂದು ವಿಚಾರದ ಬಗ್ಗೆ ಅತಿ ಹೆಚ್ಚು ಯೋಚನೆ ಮಾಡದೆ ಅಲ್ಲೇ ಒಂದು ಸ್ಟ್ರಕ್ ಆಗಿಬಿಡ್ತೀವಿ. ಅದೇ ವಿಚಾರನ ಥಿಂಕ್ ಮಾಡ್ತಾ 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 ಮುಂದೆ ಏನು ಬೇಕು ಏನು ಮಾಡಬೇಕು ಅಂತ ಗೊತ್ತಾಗೋದಿಲ್ಲ. ಆದಷ್ಟು ನಾವು ಇವಾಗ ಏನೋ ಒಂದು ನನಗಿಷ್ಟ ಇಲ್ಲಪ್ಪ, ಆ ವಿಚಾರ ಬಗ್ಗೆ ಮಾತಾಡೋದಕ್ಕೆ ನನಗಿಷ್ಟ ಇಲ್ಲ, ನನಗೆ ಒಂದು ರೀತಿ ಡಿಸ್ಟರ್ಬ್ ಆಗುತ್ತೆ, ನನಗೆ ಒಂದು ರೀತಿ ನೆಮ್ಮದಿ ಅನ್ನೋದನ್ನು ಹಾಳು ಮಾಡಿಬಿಡುತ್ತೆ ಅಂದರೆ ಅಂಥ ವಿಚಾರದಿಂದ ದೂರ ಇರುವಂಥದ್ದು ತುಂಬ ಒಳ್ಳೆಯದು. ಅಂಥ ವಿಚಾರಗಳನ್ನ ಬಿಟ್ಟು ಮುಂದೆ ಹೋಗುವಂಥದ್ದು ತುಂಬ ಒಳ್ಳೆಯ ಅಭ್ಯಾಸ. ಇವಾಗ ಯಾವುದೋ ವ್ಯಕ್ತಿಯಿಂದ ನಮಗೆ ಬೇಜಾರಾಗುತ್ತೆ, ಆ ವ್ಯಕ್ತಿನ ನೋಡಿದ್ರೆ ನನ್ನ ಮೈಂಡು ಡಿಸ್ಟರ್ಬ್ ಆಗುತ್ತೆ, ನನಗೆ ಒಂದು ರೀತಿ ಬೇಜಾರಾಗುತ್ತೆ, ಯಾವುದೇ ರೀತಿ ಕೆಲಸ ಮಾಡೋದಕ್ಕೆ ಇಂಟ್ರೆಸ್ಟ್ ಬರೋದಿಲ್ಲ ಅಂದಾಗ ಅಂಥ ವ್ಯಕ್ತಿಗಳಿಂದ ದೂರ ಇರುವಂಥದ್ದಾಗಿರ್ಬೋದು, ಅಂಥ ವಿಚಾರಗಳಿಂದ ದೂರ ಇರುವಂಥದ್ದಾಗಿರ್ಬೋದು, ಅಂಥ ವ್ಯಕ್ತಿಗಳನ್ನ ಬಿಟ್ಟು ಮುಂದೆ ಹೋಗುವಂಥದ್ದು. ಇವಾಗ ಯಾವುದೋ ಒಂದು ವಿಚಾರ ನಮ್ಮನ್ನು ತುಂಬ ಕಂಟ್ರೋಲ್ ಮಾಡ್ತಿದೆ, ನನ್ನ ನೆಮ್ಮದಿನ ಹಾಳು ಮಾಡ್ತಿದೆ ಅಂದಾಗ ಅಂಥ ವಿಚಾರಗಳನ್ನ ಬಿಟ್ಟು ಮುಂದೆ ಹೋದಾಗಲೇ ಅಲ್ವಾ ನಾವು ಒಂದು ಒಳ್ಳೆ ರೀತಿಯ ಲೈಫ್ನ ಲೀಡ್ ಮಾಡೋದಕ್ಕೆ ಸಾಧ್ಯ. ಅದೇ ರೀತಿ ಇವಾಗ ಬೇಡದೇ ಇರುವಂಥ ವಿಚಾರಗಳನ್ನ ಬಿಟ್ಬಿಟ್ಟು ಮುಂದೆ ಹೋಗುವಂಥ ಅಭ್ಯಾಸನ ಬೆಳೆಸ್ಕೊಂಡಾಗಲೇ ಒಂದು ರೀತಿ ಹ್ಯಾಪಿನೆಸ್ ಅನ್ನೋದು ಕೂಡ ತಾನಾಗೆ ಬಂದುಬಿಡುತ್ತೆ. ಇವಾಗ ಎಲ್ಲರ ಲೈಫಲ್ಲೂ ಒಂದಿಷ್ಟು ಕೆಟ್ಟ ಘಟನೆಗಳು ಅಂತ ನಡೆದಿರುತ್ತೆ, ಒಂದಿಷ್ಟು ಪಾಸ್ಟಲ್ಲಿ ಏನಾದರೂ ಒಂದು ಫ್ಯಾಮಿಲಿ ಮ್ಯಾಟರ್ಸ್ಗಳಾಗಿರ್ಬೋದು, ಏನೋ ಒಂದು ಬೇಜಾರಾಗಿರುವಂಥ ವಿ ವಿಚಾರಗಳಾಗಿರ್ಬೋದು, ಈ ರೀತಿ ಏನಾದ್ರು ಒಂದು ನಡೆದೇ ನಡೆದಿರುತ್ತೆ ಅಲ್ವಾ? ಅದ್ರ ಬಗ್ಗೆನೇ ಅತಿ ಹೆಚ್ಚು ಯೋಚನೆ ಮಾಡ್ತಿರೋ ಮಾಡ್ತಿದ್ರೆ ನಮಗೆ ನೆಕ್ಸ್ಟು ಇವಾಗಿಂದ ಖುಷಿನ ನಾವು ಎಂಜಾಯ್ ಮಾಡಲಿಕ್ಕೆ ಸಾಧ್ಯನೇ ಇಲ್ಲ. ಅದೇ ಒಂದು ಯೋಚನೆಯಲ್ಲೇ ಮುಳುಗೋಗ್ಬಿಟ್ಟಿರ್ತೀವಿ. ಅದನ್ನು ಬಿಡಲಿಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ. ನಾವು ಆದಷ್ಟು ಬಿಡಬೇಕು ಅಂದರೆ ನಮ್ಮನ್ನು ನಾವು ಬ್ಯುಸಿಯಾಗಿ ಇಟ್ಕೊಳ್ಳೋದಕ್ಕೆ ಸ್ಟಾರ್ಟ್ ಮಾಡ್ಕೋಬೇಕು, ಒಂದು ಬ್ಯುಸಿಯಾದ ಲೈಫ್ ಸ್ಟೈಲ್ನ ಲೀಡ್ ಮಾಡಬೇಕು. ಇವಾಗ ಏನೋ ಒಂದು ಮನಸ್ಸಲ್ಲಿ ತುಂಬ ಬೇಜಾರಿದೆ ಅಂದಾಗ ಅದನ್ನು ನಾವು ಡ್ರಾಪ್ ಮಾಡಬೇಕು, ಅದನ್ನು ನಾವು ಡಿಲೀಟ್ ಮಾಡಬೇಕು, ಅದನ್ನು ನಾವು ಅಲ್ಲಿಗೆ ಕಟ್ ಮಾಡಬೇಕು ಅಂತ ಅಂದರೆ ನಮ್ಮನ್ನು ನಾವು ಯಾವುದಾದ್ರೂ ಬೇರೆ ಒಂದು ಕೆಲಸದ ಕಡೆ ಬ್ಯುಸಿಯಾಗಿ ಇಟ್ಕೋಬೇಕು. ಆವಾಗಲೇ ಆ ಕೆಲಸದ ಕಡೆ ಕಾನ್ಸಂಟ್ರೇಷನ್ ಜಾಸ್ತಿ ಮಾಡಿಕೊಂಡಾಗ, ಆ ಕೆಲಸದ ಕಡೆ ಫೋಕಸ್ ಜಾಸ್ತಿ ಮಾಡಿದಾಗ ಈ ವಿಚಾರಗಳು ತನ್ನ ತಾನಾಗೆ ಮರೀಲಿಕ್ಕೆ ಸ್ಟಾರ್ಟ್ ಆಗ್ತವೆ. ಆದಷ್ಟು ಇಗ್ನೋರ್ ಮಾಡುವಂಥ ಅಭ್ಯಾಸನ ನಮ್ಮಲ್ಲಿ ನಾವು ಸ್ವಲ್ಪನಾದರೂ ರೂಢಿ ಮಾಡ್ಕೋಬೇಕು. ಎಲ್ಲ ವಿಚಾರಗಳನ್ನು ನಾನು ಇಗ್ನೋರೇ ಮಾಡೋದಿಲ್ಲ, ಎಲ್ಲನೂ ತಲೇಲಿ ತುಂಬಿಕೊಂಡೆ ಯೋಚನೆ ಮಾಡ್ತೀನಿ ಅಂತ ಅಂದರೆ ಒಂದು ರೀತಿ ಸ್ಟ್ರೆಸ್ ಅನ್ನೋದು ಜಾಸ್ತಿ ಆಗಿಬಿಡುತ್ತೆ, ಒತ್ತಡ ಜಾಸ್ತಿ ಆಗಿಬಿಡುತ್ತೆ, ಕೆಲಸ ಮಾಡಲಿಕ್ಕೆ ಒಂದು ರೀತಿ ಆಗೋದಿಲ್ಲ ಅಂಥ ಒಂದು ಸಿಚುಯೇಷನ್ ತುಂಬ ಸಲ ಬಂದುಬಿಡ್ತವೆ. ಆದಷ್ಟು ಈ ಅಭ್ಯಾಸಗಳನ್ನ ಫಾಲೋ ಮಾಡಿ ನೋಡಿ, ತುಂಬಾ ಎಲ್ಪ್ ಆಗುತ್ತೆ ಅಂತ ಹೇಳ್ಬೋದು. First point ignorance. Second ಏನು ಅಂತ ಅಂದರೆ ಅಕ್ಸೆಪ್ಟೆನ್ಸು. ಅದನ್ನು ನಾವು ವಾಸ್ತವನ ಅರ್ಥ ಮಾಡ್ಕೊಳ್ಬೇಕು. ಏನೋ ಒಂದು ಇವಾಗ ಲೈಫಲ್ಲಿ ತುಂಬ ಚೆನ್ನಾಗಿ ಸ್ಮೂತಾಗಿ ಹೋಗ್ತಿರುತ್ತೆ, ಇವಾಗ ಒಂದು ಬಿಸ್ನೆಸ್ ಆಗಿರ್ಬೋದು, ಏನೋ ನಮ್ಮ ಕೆಲಸನೇ ಅಂತ ಅಂದ್ಕೊಳ್ಳೋಣ, ಆ ಕೆಲಸ ನಮ್ಗೆ ಚೆನ್ನಾಗಿ ಸ್ಮೂತಾಗಿ ಹೋಗ್ತಿರುತ್ತೆ, ಏನೋ ಒಂದು ಪ್ರಾಬ್ಲಮ್ ಅನ್ನೋದು ಇರೋದಿಲ್ಲ. ಒಂದು ಫ್ಯಾಮಿಲಿಲೂ ಅಷ್ಟೇ, ಒಂದು ಫ್ಯಾಮಿಲಿಲಿ ಇವಾಗ ಒಂದು ಹ್ಯಾಪಿಯಾಗಿ ನಾವು ಫ್ಯಾಮಿಲಿನ ಲೀಡ್ ಮಾಡ್ತಾಯಿದ್ದೀವಿ, ಇವಾಗ ತುಂಬ ಖುಷಿಯಾಗಿದ್ದೀವಿ ಅಂದಾಗ ಸಡನ್ನಾಗಿ ಏನಾದರೂ ಒಂದು ತೊಂದರೆ ಬಂತು ಅಂತ ಅಂದಾಗ ಆ ಒಂದು ತೊಂದರೆನ ನಾವು ಆ ಒಂದು ವಾಸ್ತವನ ಅರ್ಥ ಮಾಡ್ಕೋಬೇಕಲ್ವ, ಅದನ್ನು ನಾವು ಅಕ್ಸೆಪ್ಟ್ ಮಾಡ್ಕೋಬೇಕು. ಆವಾಗಲೇ ನಾವು ಕೂಡ ಸ್ಟ್ರಾಂಗ್ ಆಗ್ತೀವಿ. ಏನೋ ಒಂದು ಸ್ಟ್ರಾಂಗಿಂದ ನಾವು ಯೋಚನೆ ಮಾಡಲಿಕ್ಕೆ ಸ್ಟಾರ್ಟ್ ಮಾಡ್ಕೋತೀವಿ. ತುಂಬ ಒಂದು ರೀತಿ ವೀಕ್ ಆದಾಗ ನಾವು ಅಕ್ಸೆಪ್ಟೇ ಮಾಡ್ಕೊಳ್ಳೋದಿಲ್ಲ, ಹಿಂಗಾಗೋಯ್ತಲ್ಲಪ್ಪ ಹಿಂಗಾಗೋಯ್ತಲ್ಲ ಅಂತ ನಾವು ಅತಿ ಹೆಚ್ಚು ಯೋಚನೆ ಮಾಡಿದಾಗ ತುಂಬ ವೀಕ್ ಆಗಲಿಕ್ಕೆ ಸ್ಟಾರ್ಟ್ ಆಗಿಬಿಡ್ತೀವಿ. ಆದಷ್ಟು ನಾವು ವಾಸ್ತವನ ಅರ್ಥ ಮಾಡಿಕೊಂಡು ಲೈಫ್ನ ಲೀಡ್ ಮಾಡುವಂಥದ್ದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಒಂದು ಬಿಸ್ನೆಸ್ಸೇ ತುಂಬ ಚೆನ್ನಾಗಿ ನಡಿ ನಡೀತಾ ಇರುತ್ತೆ ಅಂದಾಗ, ಅದು ಅಷ್ಟು ನಾವು ಸ್ಮೂತಾಗಿ ಹೋಗ್ತಿದೆ ಅಂದಾಗ ಅದ್ರ ಬಗ್ಗೆ ನಾವು ಜಾಸ್ತಿ ಯೋಚನೆ ಮಾಡಿರಲ್ಲ. ಬಟ್ ಒಂದೇ ಸಲ ಏನೋ ಒಂದು ಡ್ರಾಪ್ ಆಗೋಯ್ತು, ಏನೋ ಒಂದು ಪ್ರಾಬ್ಲಮ್ ಬಂದುಬಿಡ್ತು ಅಂದಾಗ ಅದಕ್ಕೆ ನಾವು ಒಂದು ಪ್ರಾಬ್ಲಮ್ನಾಗೆ ಸೊಲ್ಯೂಷನ್ ಅನ್ನೋದು ಹುಡುಕೊಂಡಾಗಲೇ ನಾವು ಅದನ್ನು ಮುಂದೆ ತಗೊಂಡು ಹೋಗ್ಬೋದು, ಏನಾದರೂ ಒಂದು ಮಾಡಲಿಕ್ಕೂ ಕೂಡ ಈಸಿ ಆಗುತ್ತೆ ಅಲ್ವಾ. ನಾನು ಅದನ್ನು ಅಕ್ಸೆಪ್ಟೇ ಮಾಡ್ಕೊಳ್ಳೋದಕ್ಕೆ ಆಗ್ತಾಯಿಲ್ಲ, ಅದನ್ನು ನಾನು ಅರಗಿಸ್ಕೊಳ್ಳೋದಕ್ಕೆ ಆಗ್ತಾಯಿಲ್ಲ, ಅದನ್ನು ನಾನು ಒಂದು ನನ್ನ ಮೈಂಡಲ್ಲಿ ನಾನು ತಗೊಳ್ಳೋದಕ್ಕೆ ಆಗ್ತಾಯಿಲ್ಲ ಅಂತ ಅಂದ್ಕೊಬಿಟ್ರೆ ಆ ಪ್ರಾಬ್ಲಮ್ಮು ಒಂದು ರೀತಿ ಪ್ರಾಬ್ಲಮ್ ಆಗೇ ಉಳ್ಕೊಬಿಡುತ್ತೆ. ಅದನ್ನು ನಾವು ಸೊಲ್ಯೂಷ ಅದಕ್ಕೆ ನಾವು ಸೊಲ್ಯೂಷನ್ನ ಕಂಡ್ಕೊಳ್ಳೋದಕ್ಕೆ ಸಾಧ್ಯನೇ ಇಲ್ಲ. ಆದಷ್ಟು ನಾವು ಅಕ್ಸೆಪ್ಟ್ ಮಾಡಿಕೊಂಡಾಗ ಏನಾದರೂ ಒಂದು ಕಷ್ಟ ಅಂತ ಬಂದಾಗಲೂ ಕೂಡ ಅದಕ್ಕೆ ಒಂದು ಉತ್ತರ ಅನ್ನೋದನ್ನು ಹುಡುಕ್ತಾ ಹೋಗ್ತೀವಿ. ಆವಾಗಲೇ ನಮಗೆ ಒಂದು ರೀತಿ ಉತ್ತರ ಆನ್ಸರ್ ಅನ್ನೋದು ಸಿಕ್ಬಿಡುತ್ತೆ ಅಲ್ವಾ. ಅದನ್ನು ಬಿಟ್ಟು ನಾನು ಈ ರೀತಿ ಆಗೋಯ್ತಲ್ಲ ಅಂತ ಅತಿ ಹೆಚ್ಚು ಯೋಚನೆ ಮಾಡ್ತಿದ್ರೆ ಫಿಸಿಕಲಿ ತುಂಬ ವೀಕ್ ಆಗಲಿಕ್ಕೆ ಸ್ಟಾರ್ಟ್ ಮಾಡ್ಕೋತೀವಿ, ಮೆಂಟಲಿ ತುಂಬ ವೀಕ್ ಆಗಲಿಕ್ಕೆ ಸ್ಟಾರ್ಟ್ ಆಗ್ತಿ ಸ್ಟಾರ್ಟ್ ಆಗಿಬಿಡುತ್ತೆ. ಈ ರೀತಿ ಫಿಸಿಕಲಿ ಮತ್ತು ಮೆಂಟಲಿ ಯಾವಾಗ ವೀಕ್ ಆಗಲಿಕ್ಕೆ ಸ್ಟಾರ್ಟ್ ಮಾಡ್ಕೋತೀವಿ, ಒಂದು ರೀತಿ ಏನೂ ಮಾಡೋದಕ್ಕೆ ಆಗಲ್ವೇನೋ ನನ್ನ ಕೈಲಿ, ನಾನು ತುಂಬ ಒಂದು ರೀತಿ ವೀಕ್ ಆಗಿಬಿಟ್ಟೆ, ನಾನು ನನ್ನ ಕೈಲಿ ಏನೂ ಒಂದು ಹೊಸ್ದಾಗಿ ಮಾಡೋದಕ್ಕೆ ಆಗ್ತಾಯಿಲ್ಲ ಅನ್ನೋ ರೀತಿ ಆ ವಿಚಾರಕ್ಕೆ ನಾವು ಸ್ಟಿಕ್ ಆನ್ ಆಗಿಬಿಡ್ತೀವಿ. ಆ ವಿಚಾರದಿಂದ ಹೊರ ಬರಬೇಕು ಅಂತ ಅಂದರೆ ನಾವು ಆದಷ್ಟು ನ ಏನಾದರೂ ತೊಂದರೆ ಬಂತು ಅಂದರೂ ಕೂಡ, ಏನಾದರೂ ಆಯಿತು ಅಂದರೂ ಕೂಡ ಅದನ್ನು ಅಕ್ಸೆಪ್ಟ್ ಮಾಡಿಕೊಂಡು ಒಂದು ಪ್ರಾಬ್ಲಮ್ಗೆ ಸೊಲ್ಯೂಷನ್ನ ಹುಡುಕೋತಾ ಹೋದಾಗಲೇ ಲೈಫ್ನು ತುಂಬ ಚೆನ್ನಾಗಿರುತ್ತೆ. ಒಂದು ಲೈಫ್ನ ಲೀಡ್ ಮಾಡೋದಕ್ಕೂ ಕೂಡ ಈಸಿ ಅಂತಲೇ ಹೇಳ್ಬೋದು. ಬಟ್ ನಾವೇನೂ ಉತ್ತರನೇ ಕಂಡುಕೊಳ್ಳಿಲ್ಲ ಅಂದರೆ ಒಂದು ರೀತಿ ಪ್ರಾಬ್ಲಮ್ಮು ಕ್ವಶನ್ ಮಾರ್ಕ್ ಆಗೇ ಉಳ್ಕೊಬಿಡುತ್ತೆ. ಆದಷ್ಟು ಏನಾದರೂ ಒಂದು ತೊಂದರೆ ಬಂತು ಅಂದರೂ ಕೂಡ ನಾವು ಧೈರ್ಯವಾಗಿ ಒಂದು ಪಾಸಿಟಿವ್ ಮೈಂಡ್ಸೆಟ್ಟಿಂದ ನಾವು ಯೋಚನೆ ಮಾಡ್ತಾ ಹೋದಾಗ ಎಲ್ಲ ಪ್ರಾಬ್ಲಮ್ ಕೂಡ ಏನಾದರೂ ಒಂದು ಆನ್ಸರ್ ಅನ್ನೋದು ಇದ್ದೇ ಇರುತ್ತೆ ಅಲ್ವಾ, ಎಲ್ಲದಕ್ಕೂ ಒಂದು ಉತ್ತರ ಅನ್ನೋದು ಇದ್ದೇ ಇರುತ್ತೆ. ಅದನ್ನು ನಾವು ಯಾವ ರೀತಿ ನಾವು ರೂಪಿಸ್ಕೋಬೇಕು ಅನ್ನೋದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ಆದಷ್ಟು ಅಕ್ಸೆಪ್ಟ್ ಮಾಡಿಕೊಂಡು ಮುಂದೆ ಹೋಗುವಂಥದ್ದು ಕೂಡ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ನೆಕ್ಸ್ಟು ಮೂರನೇ ಪಾಯಿಂಟ್ ಏನು ಅಂತಂದರೆ ಅಂಡರ್ ಎಸ್ಟಿಮೇಟ್ ಮಾಡ್ಕೊಳ್ಳೋದು. ಇದಂತೂ ತುಂಬ ಜನ ಮಾಡ್ಕೋತಿರ್ತಾರೆ. ನಮ್ಮ ವೀಕ್ ಪಾಯಿಂಟ್ಸ್ನ ಹೇಳ್ಕೊಂಡು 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 ನಮ್ಮನ್ನೇ ಒಂದು ರೀತಿ ಕುಗ್ಗಿಸ್ಕೊಳ್ಳೋದಾಗಿರ್ಬೋದು. ಒಂದಿಷ್ಟು ವಿಚಾರಗಳಂತ ಇರ್ತವೆ. ಇವಾಗ ಬೇರೆಯವ್ರ ಮುಂದೆ ನಮ್ಮ ಬಗ್ಗೆ ಇಂಥ ವಿಚಾರಗಳನ್ನ ಮಾತಾಡಬಾರ್ದು, ನನ್ನಲ್ಲೇ ಒಂದು ವಿಚಾರಗಳು ಇರಬೇಕು. ನಮ್ಮ ವೀಕ್ ಪಾಯಿಂಟ್ಸ್ನ ಯಾವಾಗ ನಾವು ಬೇರೆಯವ್ರ ಹತ್ರ ಶೇರ್ ಮಾಡ್ಕೋತಾ ಹೋಗ್ತೀವಿ, ನಮ್ಮನ್ನೇ ನಾವು ಒಂದು ರೀತಿ ಅಂಡರ್ ಎಸ್ಟಿಮೇಟ್ ಮಾಡ್ಕೊಂಡಂಗೆ. ಇವಾಗ ಏನೋ ಒಂದು ವಿಚಾರದ ಬಗ್ಗೆ ನಮಗೆ ಒಂದು ಸ್ವಲ್ಪ ವೀಕ್ ಇದ್ದೀವಿ ಅಂತಲೇ ಅಂದ್ಕೊಳ್ಳಿ, ಇಂಥ ವಿಚಾರದಲ್ಲಿ ನಾನು ತುಂಬ ವೀಕ್ ಇದ್ದೀನಿ, ಇಂಥ ವಿಚಾರ ನನಗೆ ತುಂಬ ಕಷ್ಟ ಅನಿಸ್ತಿದೆ, ಈ ವಿಚಾರ ನನ್ನ ಕೈಲಿ ಆಗಲ್ಲ ಮಾಡೋದಕ್ಕೆ ಅಂತ ನಾವು ಯಾವಾಗ ಬೇರೆಯವ್ರ ಮುಂದೆ ನಾವು ಹೇಳ್ತಾ ಹೋಗ್ತೀವಿ, ನಮ್ಮನ್ನು ಒಂದು ರೀತಿ ವೀಕಾಗೆ ಟ್ರೀಟ್ ಮಾಡಲಿಕ್ಕೆ ಸ್ಟಾರ್ಟ್ ಮಾಡ್ಕೊಬಿಡ್ತಾರೆ. ಆವಾಗ ನಾವು ತುಂಬ ಒಂದು ರೀತಿ ಅಯ್ಯೋ ಆಗಲ್ವೇನೋ ಆಗಲ್ವೇನೋ ಅಂತ ಒಂದು ರೀತಿ ಕುಗ್ಗೋ ಕುಗ್ಗೋ ರೀತಿ ಆಗಿಬಿಡ್ತೀವಿ. ಆದಷ್ಟು ಅಂಡರ್ ಎಸ್ಟಿಮೇಟ್ ಮಾಡ್ಕೊಳ್ಳೋದಕ್ಕೆ ಹೋಗಬಾರ್ದು. ನಾನು ಕೂಡ ತುಂಬ ಸ್ಟ್ರಾಂಗ್ ಆಗಿದ್ದೀನಿ, ನನ್ನ ಕೈಲೂ ಆಗುತ್ತೆ ಅಂತ ನಾವು ಯಾವಾಗ ಒಂದು ಪಾಸಿಟಿವ್ ಆಗಿ ಯೋಚನೆ ಮಾಡಲಿಕ್ಕೆ ಸ್ಟಾರ್ಟ್ ಮಾಡ್ಕೋತೀವಿ, ಏನಾದರೂ ಒಂದು ಮಾಡಿರ್ತೀವಿ. ಇವಾಗ ಹಂಡ್ರೆಡ್ ಪರ್ಸೆಂಟ್ ಕೊಡಲಿಕ್ಕಾಗಲಿಲ್ಲ ಅಂತ ಅಂದರೆ ಒಂದು ಫಿಫ್ಟಿ ಪರ್ಸೆಂಟ್ ಆದರೂ ಆಗಿರುತ್ತೆ ಅಲ್ವಾ. ಆದಷ್ಟು ಕುಗ್ಗಿಸ್ಕೊಳ್ಳೋದಕ್ಕೆ ಹೋಗ್ಬಾರ್ದು. ನಾವು ಯಾವಾಗ ಕುಗ್ತಾ ಹೋಗ್ತೀವಿ, ನಾವು ಒಂದು ರೀತಿ ವೀಕ್ ಅಂತಲೇ ಅನ್ಕೋ ಅನ್ಕೋಬಿಡ್ತೀವಿ. ಏನೋ ಒಂದು ಹೊಸ ವಿಚಾರಗಳನ್ನ ಕಲಿಯಲಿಕ್ಕೂ ನಾವು ಟ್ರೈ ಕೂಡ ಮಾಡೋದಿಲ್ಲ. ಅಯ್ಯೋ ಬಿಡು ನನ್ನ ಕೈಲಿ ಆಗಲ್ವೇನೋ ಅನ್ನೋ ರೀತಿ ಅನ್ನೋ ರೀತಿ ಸುಮ್ಮನೆ ಇರೋ ರೀತಿ ಆಗಿಬಿಡುತ್ತೆ. ಆದಷ್ಟು ಲೈಫಲ್ಲಿ ನೆಮ್ಮದಿಯಾಗಿರಬೇಕು, ತುಂಬ ಖುಷಿಯಾಗಿರಬೇಕು ಅಂತ ಅಂದರೆ ಅಂಡರ್ ಎಸ್ಟಿಮೇಟ್ ಮಾಡ್ಕೊಳ್ಳೋದಕ್ಕೆ ಹೋಗಬಾರ್ದು. ಎಲ್ಲರೂ ಒಂದೊಂದು ರೀತಿಲಿ ಮುಕ್ ಮುಂದೆ ಇದ್ದೇ ಇರ್ತಾರೆ, ಎಲ್ಲರ ರೀತಿಯೂ ಇರೋದಕ್ಕೆ ಸಾಧ್ಯ ಇಲ್ಲ. ಒಬ್ಬೊಬ್ಬರು ಒಂದೊಂದು ರೀತಿ ಯೋಚನೆ ಮಾಡ್ತಾರೆ, ಎಲ್ಲರೂ ಒಂದೇ ರೀತಿ ಥಿಂಕ್ ಮಾಡ್ತಾರೆ ಅನ್ನೋದಕ್ಕೆ ಆಗೋದಿಲ್ಲ ಅಲ್ವಾ. ಇವಾಗ ನಾ ನಾನೇ ಒಂದು ರೀತಿ ಥಿಂಕ್ ಮಾಡ್ತೀನಿ, ಬೇರೆಯವರೇ ಒಂದು ರೀತಿ ಥಿಂಕ್ ಮಾಡ್ತಾರೆ, ಒಬ್ಬೊಬ್ಬರು ಒಂದೊಂದು ವಿಚಾರದಲ್ಲಿ ಮುಂದೆ ಇರ್ತಾರೆ. ಆ ವಿಚಾರದನ್ನ ನಾವು ಕಂಡುಕೊಂಡು ಅದಕ್ಕೆ ನಾವು ಏನೋ ಒಂದು ಆನ್ಸರ್ನ ಹುಡುಕೋತಾ ಹೋಗ್ಬೇಕು. ಅದನ್ನು ಬಿಟ್ಟು ಏನೋ ಒಂದು ಪ್ರಾಬ್ಲಮ್ ಇದೆ ಅಂದಾಗ ಅಯ್ಯೋ ನನ್ನ ಕೈಲಿ ಆಗಲ್ಲ, ಇಂಥ ಪ್ರಾಬ್ಲಮ್ ನನ್ನಲ್ಲಿದೆ ಅಂತ ನಾವು ಯಾವಾಗ ನಮ್ಮನ್ನೇ ನಾವು ಕುಗ್ಗಿಸ್ಕೋತಾ ಹೋಗ್ತೀವಿ, ಬೇರೆಯವ್ರ ಮುಂದೆ ನಮ್ಮನ್ನೇ ನಾವು ವೀಕ್ ಅಂತ ನಾವು ತೋರಿಸ್ಕೊಳ್ಳೋದಕ್ಕೆ ಟ್ರೈ ಮಾಡ್ತೀವಿ, ತೋರಿಸ್ಕೊಳ್ಳೋದಕ್ಕೆ ಹೋಗ್ತೀವಿ. ಒಂದು ರೀತಿ ನಾವು ಯಾವುದೇ ವಿಚಾರಗಳನ್ನ ಮಾ ಕೆಲಸನ ಮಾಡೋದಕ್ಕೂ ಆಗೋದಿಲ್ಲ, ನಾವು ಮುಂದೆ ಹೋಗೋದಕ್ಕೂ ಆಗೋದಿಲ್ಲ. ತುಂಬ ಒಂದು ರೀತಿ ನೆಮ್ಮದಿ ಅನ್ನೋದನ್ನು ಕೂಡ ನಮ್ಮಿಂದನೇ ನಾವೇ ಹಾಳು ಮಾಡ್ಕೊಬಿಡ್ತೀವಿ. ಮತ್ತು ಬೇರೆಯವ್ರ ಥರ ನಾನು ಇರೋದಕ್ಕಾಗ್ತಿಲ್ಲ, ಬೇರೆಯವರೆಲ್ಲ ತುಂಬ ಚೆನ್ನಾಗಿದ್ದಾರೆ ಅಂತ ಆ ರೀತಿ ಥಿಂಕ್ ಮಾಡುವಂಥದ್ದಾಗಿರ್ಬೋದು, ನೆಗೆಟಿವ್ ಮೆಂಟಾಲಿಟಿ ಇಟ್ಕೊಂಡು ಥಿಂಕ್ ಮಾಡುವಂಥದ್ದಾಗಿರ್ಬೋದು. ಎಲ್ಲರ ಲೈಫಲ್ಲೂ ಏನಾದರೂ ಒಂದು ಪ್ರಾಬ್ಲಮ್ ಅನ್ನೋದು ಇದ್ದೇ ಇರುತ್ತೆ. ಇವಾಗ ಎಲ್ಲರೂ ಅದನ್ನು ತೋರಿಸ್ಕೊಳ್ಳೋದಿಲ್ಲ. ತುಂಬ ಜನ ನೋಡಿ, ಅಬ್ಸರ್ವ್ ಮಾಡಿ ನೋಡಿ, ಏನೇ ತೊಂದರೆ ಇದ್ದರೂ ಕೂಡ, ಏನೇ ಅವರಲ್ಲಿ ವೀಕ್ನೆಸ್ ಇದ್ದರೂ ಕೂಡ ಅವರು ಅದನ್ನು ತೋರಿಸ್ಕೊಳ್ಳೋದಕ್ಕೆ ಹೋಗಿ ಹೋಗ್ತಿರಲ್ಲ. ಏನಕ್ಕೆ ಅಂತ ಅಂದರೆ ಅವ್ರಿಗೆ ಗೊತ್ತಿರುತ್ತೆ, ನಾವು ಯಾವಾಗ ನಮ್ಮ ವೀಕ್ನೆಸ್ನ ನಾವು ತೋರಿಸ್ಕೊತಾ ಹೋಗ್ತೀವಿ, ಅದೊಂದು ರೀತಿ ನಮ್ಮನ್ನು ನೋಡೋ ದೃಷ್ಟಿನೇ ಚೇಂಜ್ ಆಗಿಬಿಡುತ್ತೆ. ಅಯ್ಯೋ ಇವ್ರು ತುಂಬ ವೀಕ್ ಇದ್ದಾರೆ, ಇವಾಗ ಯಾವಾಗಲೂ ಅಳ್ತಾನೆ ಇರ್ತೀವಿ ಅಂತ ಅಂದ್ಕೊಳ್ಳಿ, ಆ ವೀಕ್ನೆಸ್ನ ನಾವು ಯಾವಾಗ ತೋರಿಸ್ಕೊತಾ ಹೋಗ್ತೀವಿ, ಅಳ್ಸೋರು ಕೂಡ ತುಂಬ ಜನ ಆಗಿಬಿಡ್ತಾರೆ. ಇವ್ರು ತುಂಬ ಅಳ್ತಾರೆ ಅಂತ ಅಂದ್ಬಿಟ್ಟು ಬೇಕು ಬೇಕು ಅಂತಲೇ ಅಳಿಸುವಂಥದ್ದಾಗಿರ್ಬೋದು, ಬೇಕು ಬೇಕು ಅಂತಲೇ ತೊಂದರೆನ ಕೊಡುವಂಥದ್ದಾಗಿರ್ಬೋದು. ಈ ರೀತಿ ಸಿಚುಯೇಷನ್ಗಳು ತುಂಬ ಸಲ ಲೈಫಲ್ಲಿ ಆಗ್ತಿರುತ್ತೆ. ಆದಷ್ಟು ನಮ್ಮನ್ನು ನಾವು ಯಾವತ್ತೂ ವೀಕ್ ಅಂತಲೂ ಅನ್ಕೋಬಾರ್ದು, ನಮ್ಮನ್ನು ನಾವು ಯಾವತ್ತೂ ಕುಗ್ಗಿಸ್ಕೊಳ್ಳೋದಕ್ಕೂ ಹೋಗಬಾರ್ದು, ಬೇರೆಯವ್ರ ಮುಂದೆ ನಮ್ಮನ್ನು ಕೂಡ ಅಂಡರ್ ಎಸ್ಟಿಮೇಟ್ ಮಾಡೋದು ಮಾಡ್ಕೊಳ್ಳೋದಕ್ಕೂ ಹೋಗಬಾರ್ದು. ಆವಾಗ ಒಂದು ರೀತಿ ನಮ್ಮನ್ನು ನಾವೇ ಬಿಟ್ಕೊಟ್ಟಂಗೆ ಆಗ್ಬಿಡುತ್ತೆ. ಇವಾಗ ನನ್ನ ಕೈಲಿ ಆ ವಿಚಾರ ಆಗ್ತಿ ಆಗಲ್ಲ, ಅಂಥ ವಿಚಾರ ನಂಗೆ ತುಂಬ ಕಷ್ಟ ಆಗುತ್ತೆ ಅಂದಾಗ ಅವ್ರಿಗೆ ಗೊತ್ತಾಗ್ಬಿಡುತ್ತೆ, ಓ ಇಂಥ ವಿಚಾರದಲ್ಲಿ ಇವ್ರು ತುಂಬ ವೀಕ್ ಆಗಿದ್ದಾರೆ, ಈ ಪಾಯಿಂಟ್ ಇಟ್ಕೊಂಡು ಅವ್ರನ್ನ ಕುಗ್ಗಿಸ್ಕೋಬೋದು ಕುಗ್ಗಿಸ್ಬೋದು ಅವ್ರನ್ನ ಒಂದು ರೀತಿ ವೀಕ್ ಮಾಡ್ಬೋದು ಅನ್ನೋ ರೀತಿ ಅವ್ರಿಗೂ ಕೂಡ ಒಂದು ಆನ್ಸರ್ ಅನ್ನೋದು ಸಿಕ್ಬಿಡುತ್ತೆ ಅಲ್ವಾ. ಆದಷ್ಟು ಇಂಥ ವಿಚಾರಗಳನ್ನ ನಾವು ಯಾರ ಜೊತೆನೂ ಶೇರ್ ಮಾಡ್ಕೋಬಾರ್ದಪ್ಪ ಅಂತ ಒಂದಿಷ್ಟು ನಾವು ಬೈ ಬೌಂಡ್ರಿ ಅನ್ನೋದನ್ನು ಸೆಟ್ ಮಾಡಿಕೊಂಡು ವೀಕ್ ಪಾಯಿಂಟ್ಸ್ನ ಯಾರ ಹತ್ರನೂ ಹೇಳ್ಕೊಳ್ಳೋದಕ್ಕೆ ಹೋಗ್ಬಾರ್ದು. ಆವಾಗಲೇ ನಾವು ಯಾವಾಗ ನಮ್ಮಲ್ಲಿರುವ ವೀಕ್ನೆಸ್ನ ತೋರಿಸ್ಕೋತಾ ಹೋಗ್ತೀವಿ, ನಮ್ಮ ನೆಮ್ಮದಿನೂ ಕೂಡ ನಾವೇ ಹಾಳು ಮಾಡ್ಕೋತಾ ಹೋಗ್ತೀವಿ. ಆದಷ್ಟು ನಾವು ತುಂಬ ಸ್ಟ್ರಾಂಗ್ ಆಗಿದ್ದೀವಿ ಅನ್ನೋ ಅನ್ನೋದನ್ನು ಮಾತ್ರ ತೋರಿಸ್ಕೊಳ್ಳೋದಕ್ಕೆ ಹೋಗ್ಬಾರ್ದು. ವೀಕ್ ಪಾಯಿಂಟ್ಸ್ನ ಆದಷ್ಟು ನಮ್ಮಲ್ಲೇ ಇಟ್ಕೊಂಡು ಅದನ್ನು ನಾವು ಯಾವ ರೀತಿ ಬದಲಾವಣೆ ಮಾಡ್ಕೋಬೋದು ಅನ್ನೋದ್ರ ಮೇಲೆ ಕಾನ್ಸಂಟ್ರೇಷನ್ ಮಾಡ್ಕೊಳ್ಳುವಂಥದ್ದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಈ ರೀತಿ ಲೈಫಲ್ಲಿ ತುಂಬ ನೆಮ್ಮದಿಯಾಗಿರಬೇಕು, ಒಂದು ಹ್ಯಾಪಿಯಾಗಿರಬೇಕು ಅಂತ ಅಂದರೆ ನಮ್ಮಿಂದ ನಾವೇ ಒಂದು ನೆಮ್ಮದಿ ಹಾಳು ಮಾಡ್ಕೋಬಾರ್ದು ಅಂತ ಅಂದರೆ ಇಂಥ ವಿಚಾರಗಳನ್ನ ನಾವು ಡಿಲೀಟ್ ಮಾಡಿ, ಬೇಡದೇ ಇರುವಂಥ ವಿಚಾರಗಳನ್ನ ಡಿಲೀಟ್ ಮಾಡುವಂಥದ್ದಾಗಿರ್ಬೋದು, ಒಂದು ಒಳ್ಳೆ ರೀತಿಯ ವಿಚಾರಗಳನ್ನ ಯೋಚನೆ ಮಾಡುವಂಥದ್ದಾಗಿರ್ಬೋದು, ಇಗ್ನೋರೆನ್ಸ್ ಆಗಿರ್ಬೋದು, ಅಕ್ಸೆಪ್ಟೆನ್ಸ್ ಆಗಿರ್ಬೋದು, ಅಂಡರ್ ಎಸ್ಟಿಮೇಟ್ ಮಾಡ್ಕೊಳ್ಳೋದಾಗಿರ್ಬೋದು, ಈ ರೀತಿ ಮಾಡ್ಕೊಳ್ಳೋದಕ್ಕೆ ಹೋಗಬಾರ್ದು. ಈ ರೀತಿ ಮಾಡ್ಕೊಂಡು ಮಾಡಿಕೊಂಡೆ ಒಂದು ರೀತಿ ಬೇಜಾರಾಗ್ಬಿಡುತ್ತೆ ಲೈಫಲ್ಲಿ, ಅಯ್ಯೋ ಆಗ್ತಿಲ್ವೇನೋ, ನನಗೆ ತುಂಬ ಕಷ್ಟ ಆಗ್ತಿದೆ, ಬೇರೆಯವರೆಲ್ಲ ತುಂಬ ಹ್ಯಾಪಿಯಾಗಿದ್ದಾರೆ ಅನ್ನೋ ರೀತಿ ನೆಗೆಟಿವ್ ಯೋಚನೆ ಎಲ್ಲ ಬರಲಿಕ್ಕೆ ಸ್ಟಾರ್ಟ್ ಆಗಿಬಿಡ್ತವೆ. ಈ ರೀತಿ ಬದಲಾವಣೆ ಅನ್ನೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ನಾವು ಹೇಗಿರ್ತೀವಿ ಹಾಗೇ ಇರ್ತೀವಿ ಅನ್ನೋದು ತುಂಬ ಕಷ್ಟ ಆಗಿಬಿಡುತ್ತೆ ಅಲ್ವಾ. ಒಂದಿಷ್ಟು ಬದಲಾವಣೆ ಮಾಡಿಕೊಂಡಾಗಲೇ ಲೈಫು ತುಂಬ ಈಸಿ ಆಗುತ್ತೆ. Thank you for watching.